ಬೇರೆ ಬೇರೆ ಕಾರಣಕ್ಕೆ ತಪ್ಪು ಅಭಿಪ್ರಾಯದಿಂದ ಹೀಗಾಗಿದೆ ಅಷ್ಟೇ. ಅವರು ಆದಷ್ಟು ಬೇಗ ಸರಿಯಾಗ್ತಾರೆ. ಇದೇ ಕಾರಣಕ್ಕೂ ಬಿಜೆಪಿ ಪಕ್ಷ ಮತ್ತು ಮೋದಿಯವರ ಮೇಲೆ ಈಶ್ವರಪ್ಪ ಅವರಿಗೂ ಬಹಳಷ್ಟು ವಿಶ್ವಾಸ ಇದೆ, ಅವರನ್ನು ಗೆಲ್ಲಿಸುವಂಥ ಮನಸ್ಸಿದೆ. ಈ ಕಾರಣದಿಂದ ಏನಾದರೂ ತಪ್ಪುಗಳಾಗಿದ್ದರೆ ಅದು ಸರಿಯಾಗುತ್ತೆ ಅಂತ ಬಿಜೆಪಿ ಅಭ್ಯರ್ಥಿ BY Raghavendra ಹೇಳಿದ್ದಾರೆ. ರಂಭಾಪುರಿ ಮಠದ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದ ಬಳಿಕ ಅವರು ಮಾಧ್ಯಮದೊಂದಿಗೆ ಮಾತನಾಡ್ತಾ ಇದ್ರು.
ಅಕ್ಕಿ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಇವತ್ತು ಮತ್ತೆ 29 ರೂಪಾಯಿಗೆ ಒಳ್ಳೆ ಅಕ್ಕಿಯನ್ನ ಮತ್ತೆ ಬಡವರ ಮಧ್ಯೆ ವಿತರಣೆ ಮಾಡುವಂತ ಕಾರ್ಯ ನಿನ್ನೆ ಯಾರೋ ಕಾಂಗ್ರೆಸ್ ನಾಯಕರು ಯಾರೋ ಮತ್ತೊಮ್ಮೆ ಚುನಾವಣೆ ಸಮಿತಿ ಹೋಗಿ ಎಲೆಕ್ಷನ್ ಕಮಿಷನ್ ಹೋಗಿ ಅರ್ಜಿ ಹಾಕಿ ಅದನ್ನು ಕೂಡ ನಿಲ್ಲಿಸುವಂತ ಷಡ್ಯಂತ್ರವನ್ನು ನಿನ್ನೆ ಮಾಡಿದ್ದಾರೆ. ಯಾಕೆಂದ್ರೆ ಬರಗಾಲ ಇದೆ, ನೀರು ಸಿಗ್ತಾ ಇಲ್ಲ. ನೀರು ಆಹಾರ ವಿಚಾರ ಬಂದಾಗ ಈ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅನ್ನ ಇಟ್ಕೊಳ್ಳದೆ ಅದು ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕನ್ನೋ ಪ್ರಕ್ರಿಯೆ ಅದು. ಯಾಕೆಂದ್ರೆ ಗೊತ್ತಿಲ್ಲ, ದುರುದ್ದೇಶ ಅವ್ರದ್ದು, ರಾಜಕೀಯ ದುರುದ್ದೇಶ ಅಂತ ಅಕ್ಕಿ ಕೊಡೋದು ಕೂಡ ನಿಲ್ಲಿಸೋ ಕೆಲಸ ಮಾಡಿದ್ದಾರೆ.
ಅಲ್ಲ, ಈ ಯೋಜನೆ
ಇವತ್ತು.